ಹಾಯ್ ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಟ್ರಿಪ್ ಹೋಗಿದ್ವಿ. ನಮ್ಮದು ವಿನಾಯಕ ಸಂಘ ಅಂತ ಇದೆ, ಅದರಿಂದ ನಾವು ಲೇಡೀಸ್ ಎಲ್ಲ ಟ್ರಿಪ್ಗೆ ಹೋಗಿದ್ವಿ. ನಾವು ಬುಧವಾರ ಹೋಗಿದ್ವಿ, ಕಡೆ ಕಾರ್ತಿಕ ಕಡೆ ಕಾರ್ತಿಕದ ದಿನ ಹೋಗಿದ್ವಿ ನಾವು. ಅವತ್ತು ರಶ್ ಇರಲಿಲ್ಲ ಅಷ್ಟು ಬ ದೇವಸ್ಥಾನಗಳೆಲ್ಲ. ಹಂಗಾಗಿ ಮಾತಾಡ್ಕೊಂಡು ನಾವು ಬೆಳಗಿನ ಜಾವನೇ ಹೋಗೋಣ ಅಂತ ಎಲ್ಲರೂ ಮಾತಾಡ್ಕೊಂಡಿದ್ವಿ. ಮಾತಾಡ್ಕೊಂಡು ಟಿ ಟಿ ಗಾಡಿ ಮಾಡ್ಕೊಂಡಿದ್ವಿ. ಹದಿಮೂರು ಜನ ನಾವು ಲೇಡೀಸು. ಹಾಗೆ ನಮ್ಮ ನಮ್ಮ ಏರಿಯಾದಲ್ಲಿ ಎಲ್ಲ ಇರೋದ್ರಿಂದ ನಾವು ದೇವಸ್ಥಾನ ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ವ್ಯಾನ್ ಬಂತು. ನಾವು ಬೆಳಗ್ಗೆನೇ ಬೇಗ ಎದ್ದು ಮನೇಲೆಲ್ಲ ಕೆಲಸ ಮಾಡಿಕೊಂಡು ಬೇಗ ಪೂಜೆ ಎಲ್ಲ ಮಾಡಿ ನಾವು ನಾಲ್ಕು ಮುಕ್ಕಾಲಿಗೆಲ್ಲ ಸುಬ್ರಹ್ಮಣ್ಯ ದೇವಸ್ಥಾನ ಹತ್ರ ಹೋದ್ವಿ. ವೆಹಿಕಲ್ ಬಂದು ನಿಂತಿತ್ತು, ಎಲ್ಲರೂ ಬಂದು ಅಲ್ಲೇ ಹತ್ಕೊಂಡ್ರು. ಅಲ್ಲಿ ಇನ್ನೊಬ್ಬರು ಮಾತ್ರ ಪಿಕ್ ಮಾಡಬೇಕಿತ್ತು, ಬೈಪಾಸ್ ರೋಡಲ್ಲಿ ಪಿಕ್ ಮಾಡಿದ್ವಿ. ನಾವು ಎಲ್ಲರೂ ಪಿಕ್ ಮಾಡಿ ಬಿಟ್ಟಷ್ಟೊತ್ತಿಗೆ ಹಾಸನ ಬಿಟ್ಟಷ್ಟೊತ್ತಿಗೆ ಐದೂವರೆ ಆಗಿತ್ತು. ಅಲ್ಲಿಂದ ನಾವು ಸೀದಾ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದ್ವಿ. ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಅಷ್ಟು ರಶ್ ಇರಲಿಲ್ಲ. ಬೆಳಗ್ಗೆ ಎಂಟೂವರೆಗೆಲ್ಲ ಅಲ್ಲೇ ಇದ್ವಿ. ಎಂಟೂವರೆಗೆ ನಾವು ವ್ಯಾನ್ ಇಳ್ದವ್ರೆ ನಾವು ಸೀದಾ ದೇವಸ್ಥಾನ ಹತ್ರ ಹೋಗಿ ಕೈಕಾಲೆಲ್ಲ ತೊಳ್ಕೊಂಡ್ವಿ. ದೇವಸ್ಥಾನ ಎಲ್ಲ ಕೈಕಾಲು ತೊಳ್ಕೊಂಡು ಸೀದಾ ನಾವು ದರ್ಶನ ಮಾಡೋಕೆ ಹೋದ್ವಿ. ದೇವಸ್ಥಾನ ಸ್ವಲ್ಪ ರಶ್ಶೇ ಇರಲಿಲ್ಲ ಬೆಳಗ್ಗೆ ನಾವು ಅಷ್ಟೊತ್ತಿಗೆ ಹೋಗಿರೋದ್ರಿಂದ. ಎಂಟು ಕಾಲಿಗೆಲ್ಲ ಅಲ್ಲೇ ಇದ್ವಿ. ಸೀದಾ ಅಲ್ಲಿ ದೇವ್ರುಗಳೆಲ್ಲ ಇತ್ತು, ಎಲ್ಲ ಪ್ರತಿಷ್ಠಾಪನೆ ಮಾಡಿದರು ದೇವ್ರನ್ನೆಲ್ಲ. ಆಮೇಲೆ ಮೂಲ ದೇವ್ರನ್ನ ಅದನ್ನು ಮೊಬೈಲ್ ಆನ್ ತೋರ್ಸೋಕೆ ಬಿಡಲ್ಲ, ಹಂಗಾಗಿ ಬೇರೆ ದೇವ್ರುಗಳು ಮತ್ತು ಹೊರಗಡೆ ಚಾಮುಂಡೇಶ್ವರಿ ಈ ಥರ ದೊಡ್ಡ ವಿಗ್ರಹ ಅದೆಲ್ಲ ನೋಡಿದ್ವಿ. ಹಾಗೆ ಇಲ್ಲೇ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಅಲ್ಲಿ ಆಂಜನೇಯ ಸ್ವಾಮಿಗೆ ಮತ್ತು ಸಣ್ಣ ಪುಟ್ಟ ದೇವರುಗಳು ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದರು. ತುಂಬ ದೇವರುಗಳೆಲ್ಲ ಅಲ್ಲೇ ಸ್ವಲ್ಪ ದೂರದಲ್ಲೇ ಇದ್ವು. ಹಾಗೆ ತುಂಬ ತೆಂಗಿನಕಾಯಿಗಳು ಕಟ್ಟಿದ್ರು. ಅಲ್ಲಿ ಏನಾರ ನಾವು ಅಂದ್ಕೊಂಡು ತೆಂಗಿನಕಾಯಿ ಕಟ್ಟಿದ್ರೆ ಇಷ್ಟು ವಾರ ಅಂತ, ಏಳು ಇಲ್ಲ ಒಂಬತ್ತು ವಾರ ಕಟ್ಟಿದ್ರೆ ನಾವು ಅಂದ್ಕೊಂಡಿರೋದು ಆಗುತ್ತೆ ಅಂತ ಅಲ್ಲಿ ಜೋಯಿಸರು ಹೇಳ್ತಾಯಿದ್ರು. ಆದರೆ ತುಂಬ ಜನ ಹೋಗ್ತಿರ್ತಾರೆ ಕಟ್ಟೋಕ್ಕೆ. ನಾವು ದೇವಸ್ಥಾನ ಸ್ಥಳ ನೋಡಬೇಕು ಅಂತ ಹೋಗಿದ್ವಿ. ನಮ್ಮ ಫ್ರೆಂಡ್ಸ್ಗಳು ರಿಲೇಷನ್ ಎಲ್ಲ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಿರ್ಬೇಕಾದ್ರೆ ನಮಗೂ ನಾವು ಈ ಸ್ಥಳಕ್ಕೆ ಯಾವಾಗ ಹೋಗ್ತೀವಪ್ಪ ಅಂತ ಅನಿಸ್ತಿತ್ತು. ಹಾಗೂ ನಮ್ಮ ಅತ್ತಿಗೆ ನಾವೆಲ್ಲ ಮಾತಾಡ್ಕೊಂಡಿದ್ವಿ ಹೋಗೋಣ ಒಂದು ಸಲ ಅಂತ. ಹಂಗಾಗಿ ಬಸ್ಗೆ ಹೋಗಿ ಬರೋಣ ಅಂದ್ಕೊಂಡ್ವಿ. ಬೇಡ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಗ್ರೂಪಲ್ಲಿ ಹೋಗೋಣ ಅಂತ ನಾವು ಟಿ ಟಿ ಗಾಡಿ ಮಾಡ್ಕೊಂಡು ಎಲ್ಲರೂ ಮಾತಾಡ್ಕೊಂಡು ಹೋಗಿದ್ವಿ. ಅಲ್ಲೇ ನಾವು ಅದು ಮೆಟ್ಲು ಹತ್ಬೇಕಾದ್ರೆ ಎಲ್ಲ ಪಕ್ಕದಲ್ಲೇ ದೇವ್ರ ವಿಗ್ರಹಗಳಿದೆ, ಅದನ್ನೆಲ್ಲ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ತಾಯಿ ಪಾದದ ಹತ್ರ ಹೋದ್ವಿ. ಅಲ್ಲಿ ದೇವ್ರ ಪ್ರತಿಷ್ಠಾಪನೆ ಮಾಡಿದರು. ಹಾಗೆಯೇ ಆ ದೇವ್ರನ್ನ ಎತ್ತರವಾಗಿ ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ, ದೂರದಿಂದ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅದನ್ನೆಲ್ಲ ನಮಸ್ಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ನಾವು ಈ ಕಡೆನೂ ಅಷ್ಟೇ, ಈ ಕಡೆನೂ ಆ ಸೀನ್ರಿ ಎಲ್ಲ ತುಂಬ ಚೆನ್ನಾಗಿತ್ತು. ಹಳ್ಳಿ ವಾತಾವರಣ, ತೆಂಗಿನ ಮರಗಳು, ಹಾಗೆ ಸೈಲೆಂಟಾಗಿತ್ತು. ಅದೆಲ್ಲ ಡಿಸೈನ್ ಚೆನ್ನಾಗಿ ಮಾಡಿದರು. ಹಾಗೆ ಈ ಕಡೆ ಇಳಿಬೇಕಾದ್ರೂ ದೇವ್ರುಗಳಿದೆ, ಈ ಕಡೆನೂ ಇದೆ, ಎರಡು ಕಡೆನೂ ದೇವ್ರ ವಿಗ್ರಹಗಳನ್ನ ಅಲ್ಲಲ್ಲೇ ಅಲ್ಲಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ರಶ್ ಇರುತ್ತಂತೆ, ನಾವು ಹೋದಾಗ ಸದ್ಯ ಅಷ್ಟು ರಶ್ ಇರಲಿಲ್ಲ. ಹಾಗೆ ಎಲ್ಲರೂ ನಾವು ಫೋಟೋಗಳು ತೆಗೆಸ್ಕೊಂಡ್ವಿ, ವೀಡಿಯೋ ಮಾಡ್ಕೊಂಡೆ ನಾನು. ಹಾಗೆ ಈ ಕಡೆ ಪಕ್ಕದಲ್ಲಿ ಹೋದರೆ ಕೆಳಗಡೆ ಅಲ್ಲಿ ಬಸವ ಇದೆ, ಆ ಬಸವನ ಹತ್ರ ಹೋದ್ವಿ. ಬಸವನಿಗೂ ಅಲ್ಲಿ ಸುತ್ತ ಎಲ್ಲ ನಮಸ್ಕಾರ ಮಾಡ್ಕೊಂಡ್ವಿ. ಇಲ್ಲೂ ದೇವರಿತ್ತು ನೋಡಿ, ಇಲ್ಲೆಲ್ಲ ಪ ಸಣ್ಣ ಸಣ್ಣ ಗುಹೆ ಒಳಗಡೆ ದೇವರಿದೆ. ಕೆಳಗಡೆನೂ ಗುಹೆ ಒಳಗಡೆ ಒಂದು ಮ್ಯೂಸಿಯಂ ಥರ ಇದೆಯಂತೆ, ಆದರೆ ಅದು ನಾವು ನೋಡಿಲ್ಲ, ಆದರೆ ನೋಡೋ ಟೈಮ್ ಆಗಲಿಲ್ಲ ಅಂತ ನಾವು ಅಲ್ಲಿಗೆ ಹೋಗಲಿಲ್ಲ. ಈ ಕಡೆ ಪಕ್ಕದಲ್ಲೇ ಬಸವನ ನೋಡೋಕೆ ಹೋದ್ವಿ.
ಆ ಕಡೆ ಎಲ್ಲರೂ ಫೋಟೋಗಳು ತೆಗೆಸ್ಕೊಂಡ್ವಿ ಎಲ್ಲರೂ. ಹಾಗೆ ಈ ಕಡೆ ಬಸವನ ದೇವಸ್ಥಾನ ನೋಡೋಕೆ ಹೋಗಿ ಅಲ್ಲಿ ದೇವ್ ಬಸವನ್ನ ನೋಡಿದ್ವಿ, ಎಲ್ಲ ನೋಡ್ಕೊಂಬರ್ತಾಯಿದ್ರು. ನಾವು ಒಳಗೆ ಹೋದ್ವಿ. ಒಳಗೆ ಹೋದರೆ ಅಲ್ಲಿ ಬಸವಂಗೆಲ್ಲ ದುಡ್ಡನ್ನು ಕಟ್ಟಿದ್ರು. ಬಸವನದು ತಲೆ ಮೇಲೆಲ್ಲ ದುಡ್ಡುಗಳಿತ್ತು. ಹಾಗೆ ಅದು ಬಸವನೋ ಅಲ್ಲಿ ಎಲ್ಲರೂ ಹೇಳ್ತಾಯಿದ್ರು ಬಸವನ ಬಗ್ಗೆ. ಹಾಗೆ ನಾವು ಒಂದು ರೌಂಡು ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಬಸವಂಗೆ. ಒಂದು ರೌಂಡ್ ಬಂದ್ಬಿಟ್ಟು ಬಸವಂಗೆ ನಮಸ್ಕಾರ ಮಾಡ್ಕೊಂಡ್ವಿ. ಕಾಣಿಕೆ ಕೊಡೋರು ಕೊಟ್ಟರು, ಎಲ್ಲರೂ ಕಾಣಿಕೆ ಕೊಡೋದು. ಹಾಗೆ ಈ ಕಡೆ ಬಂದು ನಾವೆಲ್ಲ ಗ್ರೂಪ್ ಫೋಟೋಗಳು ತೆಗೆಸ್ಕೊಂಡ್ವಿ. ಹದಿಮೂರು ಜನನೂ ಹೋಗಿದ್ವಿ, ಆ ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ಬೆಳಗ್ಗೆನೇ ಬಿಸಿಲು ಅಂದರೆ ಬಿಸಿಲಿತ್ತು, ಚೆನ್ನಾಗಿತ್ತು ವಾತಾವರಣ. ನಮಗಂತೂ ಬೇಗನೆ ಹೋದ್ವಲ್ಲ ಅಂತ ಅಷ್ಟು ಖುಷಿ ಆಗೋಯ್ತು, ರಶ್ಶೇ ಇರಲಿಲ್ವಲ್ಲ ಅಂತ. ಮುನ್ನ ಆವಾಗ ಅಮಾವಾಸ್ಯೆ ದಿನ ಅಂತೂ ತುಂಬ ರಶ್ ಆಗುತ್ತಂತೆ. ಶುಕ್ರವಾರ, ಮಂಗಳವಾರ, ಭಾನುವಾರ ಎಲ್ಲ ತುಂಬ ರಶ್ ಇರುತ್ತಂತೆ. ನಾವು ಬುಧವಾರ ಹೋಗಿದ್ದರಿಂದ ನಮ್ಗೆ ಅಷ್ಟು ರಶ್ ಇರಲಿಲ್ಲ, ಖುಷಿ ಆಯಿತು. ಹಾಗೆ ಅಲ್ಲೇ ಹೇಳ್ತಾಯಿದ್ರು ತಿಂಡಿ ತಿನ್ಕೊಳ್ಳಿ ಅಂತ. ಹಾಗೆ ಅಲ್ಲಿ ತಿಂಡಿನೂ ಕೊಡ್ತಾರೆ. ಹಾಗೆ ನಾವು ತಿಂಡಿ ತಿನ್ನೋಕೆ ಹೋದ್ವಿ. ತಿಂಡಿ ತಿಂದು ಅಲ್ಲಿ ತಿಂಡಿ ಕೊಡ್ತಿದ್ರು. ಎಲ್ಲರೂ ಎಲ್ಲರೂ ಒಂದೊಂದು ಕಡೆ ಹೋಗಿದ್ವಿ. ಎಲ್ಲರೂ ಅಲ್ಲಿ ನಿಂತ್ಕೊಂಡು ಆಮೇಲೆ ಎಲ್ಲರೂ ಒಟ್ಟಿಗೆ ಹೋದ್ವಿ. ಅಲ್ಲಿ ಇದು ಅಲ್ಲಿ ಫಸ್ಟ್ ಒಂದು ದೇವರಿದೆ. ಆ ದೇವ್ರ ಹತ್ರ ಹೋಗ್ಬಿಟ್ಟು ಕಾಯಿನ ಇಸ್ಕೊಂಬಂದು ಆ ದೇವ್ರ ಹತ್ರ ನಾವೇನು ಅಂದ್ಕೊಂಡಿರ್ತೀವಿ ಅದು ಅಂದ್ಕೊಂಡು ಅಲ್ಲಿ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಆಮೇಲೆ ಅಲ್ಲಿ ಕಟ್ಟಬೇಕು ಕಟ್ಟಬೇಕಂತೆ. ಅಲ್ಲಿ ಕಟ್ಟೋ ಇವರೆಲ್ಲ ನಮ್ಮ ಕಡೆ ಹೋಗಿರೋರೆಲ್ಲ ಅಂದ್ಕೊಂಡಿದ್ದಾರಂತೆ, ಗೊತ್ತಿಲ್ಲ, ಅವ್ರವ್ರ ಇಷ್ಟ. ನಾವು ಮಾತ್ರ ಸ್ಥಳ ನೋಡೋಕೆ ಹೋಗಿದ್ವಿ. ನಮಗೆ ಅಷ್ಟು ದೂರ ಹೋಗೋಕ್ಕಾಗುತ್ತೋ ಇಲ್ವೋ, ಪ್ರತಿ ವಾರ ತಿಂಗಳು ವಾ ಹೋಗ್ಬೇಕಂತೆ, ಪ್ರತಿ ವಾರ ಇಲ್ಲಾಂದ್ರೆ ಹದಿನೈದು ದಿನಕ್ಕೆ ಒಂದು ಸಲನಾರು ಹೋಗ್ಬೇಕಂತೆ. ಅಲ್ಲಿ ಜೋಯಿಸ್ರನ್ನೆಲ್ಲ ಅವ್ರು ವಿಚಾರಿಸ್ಕೊತಾಯಿದ್ರು. ವಿಚಾರಿಸ್ಕೊಂಬಿಟ್ಟು ಅವರು ಅಲ್ಲಿ ಹೇಳ್ತಾಯಿದ್ರು, ನಾವು ಹೋಗ್ಬೇಕು ಹೋಗ್ಬೇಕಂತ ಮಾತಾಡ್ಕೊತಿದ್ರು. ಅವರೆಲ್ಲ ಹೋಗಿ ಬರ್ಬೋದು. ನಮಗೆ ದೇವ್ರ ಸ್ಥಳಗಳು ಒಂದೊಂದು ಸಲ ನೋಡಬೇಕು ಅನ್ನೋದು ನಮ್ಗೆ ಆಸೆ, ಎಲ್ಲ ಸುತ್ತ ದೇವ್ರುಗಳು ನೋಡಬೇಕು ಅಂತ. ಹಂಗಾಗಿ ಅಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಇತ್ತಲ್ಲ, ಒಗ್ಗರಣೆ ಚಿತ್ರಾನ್ನ ಕೊಟ್ಟರು. ನಮ್ಗೆ ತುಂಬ ಚೆನ್ನಾಗಿತ್ತು ದೇವ್ರ ಪ್ರಸಾದ ಅಲ್ವಾ. ಹಾಗೆ ಟೀ ಕುಡ್ಕೊಂಡು ನಾವು ನೆಕ್ಸ್ಟು ಮುಂದಿನ ದೇವಸ್ಥಾನಕ್ಕೆ ಹೋದ್ವಿ. ನೆಕ್ಸ್ಟ್ ವೀಡಿಯೋದಲ್ಲಿ.